ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಚಿವರಾದ ಕೆ ಎಚ್ ಮುನಿಯಪ್ಪನವರು ಸಂಕೇಶ್ವರದ ರಾಣಿ ಚೆನ್ನಮ್ಮ ಮಾರುಕಟ್ಟೆಯ ಅನ್ನಭಾಗ್ಯ ಯೋಜನೆ ಉಗ್ರಾಣಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಂಕೇಶ್ವರ ಪಟ್ಟಣದ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಗೋದಾಮಿಗೆ ಸಚಿವರು ದಿಢೀರ್ ಭೇಟಿ ನೀಡಿ ಸಂಕೇಶ್ವರದಲ್ಲಿರುವ ಅಕ್ಕಿ ಹಾಗೂ ಗೋಧಿ ಗೋದಾಮುಗಳಿಗೆ ಭೇಟಿ ನೀಡಿ ಆಹಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಧಾನ್ಯದ ಗುಣಮಟ್ಟ ಮತ್ತು ತೂಕದ ಬಗ್ಗೆ ಪರಿಶೀಲನೆ ನಡೆಸಿ ಪತ್ರಕಾರರೊಂದಿಗೆ ಮಾತನಾಡುತ್ತಾ, ಸಾರ್ವಜನಿಕ ಪಡಿತರ ವಿತರಣೆಯಲ್ಲಿ ಲೋಪದೋಷ ಕಂಡುಬಂದರೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಾನಂದ್ ಮುಡ್ಶಿ, ಪ್ರಶಾಂತ್ ಪಾಟೀಲ್, ಹುಕ್ಕೇರಿ ತಾಲೂಕಾ ಆಹಾರ ನಿರೀಕ್ಷಕರಾದ ಶ್ರೀಶೈಲ್ ಕಂಕನವಾಡಿ, ಇರ್ಫಾನ್ ಉಸ್ತಾದ್, ಪ್ರಕಾಶ್ ಮೈಲಾಕೆ, ಅಧಿಕಾರಿ ವರ್ಗದವರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Camera person Pandurang Patil, Shivbasav Live, Sankeshwar.
ಆಗೋಯ್ತಾ?
ಹಾಂ ಸರ್, ಇದನ್ನು ಲೆವೆಲ್ಲಾಗಿ ಹಾಕಿ ಬಿಡಬೇಕು.
ಹೌದು ಸರ್.
ಅರ್ಥವಾಯ್ತಲ್ಲ?
ಶಿಸ್ತು ಪ್ರಕಾರ ಸ್ಟಾಕ್ ಸರ್. ಎರಡು ಸಾವಿರದ ಒಂದು ನೂರ ತೊಂಬತ್ತು
ಇಲ್ಲ, forty percent forty percent N F S S. ಹಾಂ, ಫೋರ್ಟಿ ಪರ್ಸೆಂಟ್.
ಟೋಟಲ್ ರೈಸ್ ಎರಡು ಸಾವಿರದ ಒಂದು ನೂರ ತೊಂಬತ್ತೊಂಬತ್ತು ಕ್ವಿಂಟಲ್ ಜೀರೋ ನಾಲ್ಕು ಕೆ ಜಿ ಸರ್ ರೈಸ್.
ಎಷ್ಟು ಯಾರು?
ಹಾಂ, ಗೋಧಿ ಒಂದು ನೂರ ನಲವತ್ತೆರಡು ಕ್ವಿಂಟಲ್ ತೊಂಬತ್ಮೂರು ಕೆ ಜಿ.
ಹಾಸ್ಟೆಲ್.
ಹಾಂ, ಹಾಸ್ಟೆಲ್ ಸರ್.
Physical stock ಇದೆ.
ಹಾಂ.
ಗೋಧಿ ಸರ್.
ಸುಮ್ಮನೆ ಸಾವಿರ ಬಂದಾಗ ಒಂಥರ ಹೇಳೋದು ಸರಿ ಅನ್ಸೋದಿಲ್ಲ.
ನೀವು ಮತ್ತೆ ಇಲ್ಲಿ ಕೊಡ್ಲಿಲ್ಲ ಅದನ್ನ ಹಾಕಕ್ಕೆ ಅರ್ಜೆಂಟ್ ಅನ್ನತ್ತೀರ ನಾನು.
ಬರ್ರಿ, ಚೆಕ್ ಮಾಡಿ ತೂಕ ಚೆಕ್ ಮಾಡಿ.
ಇರ್ತಾರೆ.
ಈ ಕಡೆ ಬನ್ನಿ ಇಲ್ಲಿ.
ನಮ್ಮ ಜೊತೆಯಲ್ಲಿ ತಾಲೂಕಾ ಸೊಸೈಟಿಯ ಅಧ್ಯಕ್ಷರಾದಂಥ ಪ್ರಶಾಂತ್ ಪಾಟೀಲ್ ಇದ್ದಾರೆ ಮತ್ತು ಟ್ರಾನ್ಸ್ಪೋರ್ಟ್ ಮುಖ್ಯಸ್ಥರಾದಂಥ ಶಿವಾನಂದ್ ಇದ್ದಾರೆ, ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಶ್ರೀಶೈಲಂ ಅವರಿದ್ದಾರೆ, ನಮ್ಮ ಎಸ್ ಅವರು ನಟರಾಜ್ ಅವರಿದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳಿದ್ದಾರೆ, ಡಿಪೋ ಮ್ಯಾನೇಜರ್ ಇದ್ದಾರೆ, ತಾಲೂಕಾ ಸೊಸೈಟಿಯ ಮುಖ್ಯಸ್ಥರೆಲ್ಲ ಇದ್ದಾರೆ. ಬಹಳ ಕ್ಲೀನಾಗಿ ಸ್ವಚ್ಛವಾಗಿ ಮೇಂಟೈನ್ ಮಾಡಿದ್ದಾರೆ. ಗೋಡೌನ್ನಲ್ಲಿ ಸ್ಟಾಕ್ ವೆರಿಫಿಕೇಷನು ಕರೆಕ್ಟಾಗಿದೆ. ಡೆಪ್ಯೂಟಿ ಡೈರೆಕ್ಟರ್ ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಶ್ರೀಶೈಲಂ ಅವರು ಎರಡೂ ಗೋಡೌನ್ ಕೂಡ ವಿಸಿಟ್ ಮಾಡಿದ್ದೀವಿ. ಸ್ಟಾಕ್ ವೆರಿಫಿಕೇಷನ್ನು ಕರೆಕ್ಟಾಗಿದೆ. ಗೋಧಿ ಎಷ್ಟಿರಬೇಕು, ಎಫ್ ಸಿ ಐಯಿಂದ ಬಂದಿರೋ ಅಕ್ಕಿ ಎಷ್ಟಿರಬೇಕು ಅಂತೆಲ್ಲ ಡೀಟೇಲ್ ಆಗಿದೆ. ಸ್ವಲ್ಪ ನಮಗೆ ಹೊಸ ಕಾರ್ಡ್ ಮಾಡೋದ್ರಲ್ಲಿ ನಮ್ಮ ಬ್ಯಾಡಿ ಪಂಚಾಯತಿನ ವಾರ್ಡ್ ಪಂಚಾಯತಿಯ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಅವರು ಕೆಲವು ವರದಿಯನ್ನು ಕೊಟ್ಟಿದ್ದಾರೆ.
ವಾರ್ಡ್ ಪಂಚಾಯತ್.
ಅಲ್ಲಿ ಸ್ವಲ್ಪ ಲೋಪದೋಷ ಇದೆ ಅಂತ ಅವರಲ್ಲಿ ನಾವು ಲಿಖಿತ ಉತ್ತರವನ್ನು ಪಡೆದು ಆ, ಕ್ರಮ ಜರುಗಿಸ್ತೇವೆ. ಯಾವುದೇ ಕಾರಣಕ್ಕೆ ಸಾರ್ವಜನಿಕರನ್ನು, ಗ್ರಾಹಕರನ್ನು ಒತ್ತಾಯ ಮಾಡಿ ಇನ್ಸ್ಪೆಕ್ಟರ್ ಆಗಲಿ, ಶಿರಸ್ದಾರ್ ಆಗಲಿ, ಯಾವುದೇ ನಮ್ಮ ಇಲಾಖೆಯ ಅಧಿಕಾರಿಗಳು ಹಣವನ್ನು ತೆಗೆದುಕೊಳ್ಳುವಂಥದ್ದು ಮಾಡಿದರೆ ಶಿಸ್ತಿನ ಕ್ರಮ ತಗೊಂಡು ಸ್ಪಾಟಲ್ಲಿ ಸಸ್ಪೆಂಡ್ ಮಾಡ್ತೇವೆ.